ಯೋಗ, ಪ್ರಾಣಾಯಾಮ ಇಂತಹ ಅತ್ಯುತ್ತಮ ವಿದ್ಯೆಗಳು ಗೊತ್ತಿದ್ರೂ ಕೂಡ ಕೆಲವೊಂದು ಸಲ ಹೆಚ್ಚಾದ ಒತ್ತಡದಿಂದಾಗಿ ಅಥವಾ ಮಾನಸಿಕ ಕಿರಿಕಿರಿಂದಾಗಿ ಇದಾವುದು ಬೇಡ ಅನಿಸುತ್ತೆ. ಅಂಥ ಸಂದರ್ಭದಲ್ಲಿ ಅತ್ಯಂತ ಒಂದು ಸುಲಭವಾದ ಟೆಕ್ನಿಕನ್ನು ಹೇಳ್ತಾ ಇದ್ದೇನೆ. ಅದುವೇ ಪರಿಸರದ ಜೊತೆ ಸಂವಹನ ಸಾಧಿಸಿ ನಮ್ಮ ಒಂದು ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡೋದು. ನೀವು ಐದು ಸೆಕೆಂಡುಗಳ ಕಾಲ ಯಾವುದಾದ್ರೂ ಒಂದು ವಸ್ತುವನ್ನು, ಈಗ ಇಲ್ಲಿ ನನ್ನ ಕೈಯಲ್ಲಿ ಏನಿದೆ, ಇದೊಂದು ಕೋಲಿನ ತುಂಡು, ಇದನ್ನು ಐದು ಸೆಕೆಂಡ್ಗಳ ಕಾಲ ನೋಡಿ. ಅದರ ನಂತರ ನನಗೊಂದು ಎಲೆ ಕಾಣಿಸ್ತಾ ಇದೆ ನೋಡಿ, ಈ ಎಲೆಯನ್ನು ಐದು ಸೆಕೆಂಡ್ಗಳ ಕಾಲ ನೋಡಿ. ಹಾಗೆಯೇ ಇಪ್ಪತ್ತೊಂದು ವಸ್ತುಗಳನ್ನು ನಾವು ನೋಡ್ತಾ ಇರಬೇಕು. ಅಲ್ಲೊಂದು ಗಿಡ ಕಾಣಿಸ್ತಾ ಇದೆ, ಹಾಗೆ ಅಲ್ಲೊಂದು ಮರ ಕಾಣಿಸ್ತಾ ಇದೆ. ಹೀಗೆ ಪ್ರಕೃತಿ ಜೊತೆ ಸಂವಹನ ಸಾಧಿಸಿ ನಮ್ಮ ಕಣ್ಣ ದೃಷ್ಟಿಯನ್ನು ಇಪ್ಪತ್ತೊಂದು ಸಲ ಬೇರೆ ಬೇರೆ ಕಡೆ ಚಲಿಸಬೇಕು. ಪರಿಶುದ್ಧ.